ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊಂತ ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಹಬ್ಬದ ದಿನದ ವ್ಲಾಗ್ ಆಗಿರುತ್ತೆ. ಬೋತ್ ಗೌರಿ ಹಬ್ಬ ಮತ್ತು ಗಣೇಶ ಹಬ್ಬ ಎರಡೂ ಸೇರಿಸಿ ನಾನು ವ್ಲಾಗ್ನಲ್ಲಿ ಮಾಡ್ತಾ ಇದ್ದೀನಿ. ಸೊ ವ್ಲಾಗ್ ಸ್ವಲ್ಪ ದೊಡ್ಡದಾದರೂ ಆಗ್ಬೋದು. ಸೊ ನೋಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ ಎಂಡ್ವರೆಗೂ. ನನ್ನ ಇವಾಗ ತೋರಿಸ್ತಿರೋದು ಬಂದು ನನ್ನ ಮಗನ ಕಾಸ್ಟ್ಯೂಮು. ಅವನು ಅದಾದಮೇಲೆ ಸಿಗಲ್ಲ ಅಂತ ತೋರಿಸ್ತಾ ಇದ್ದೀನಿ.
ಡೇ ಬಿಫೋರೇನೆ ಏನೇನು ಬೇಕು ಅಂತ ಎಲ್ಲ ಮಾಡಿಬಿಟ್ಟು ಮತ್ತು ಎಲ್ಲ ದೇವ್ರ ಸಾಮಾನೆಲ್ಲ ಬೆಳಗ್ಗೆ ತೊಳೆದು ಎಲ್ಲ ಇಟ್ಬಿಟ್ಟಿದ್ದೀನಿ, ಎಲ್ಲ ಅರೇಂಜು ಮಾಡಿದ್ದೀನಿ.
ಬನ್ನಿ ವ್ಲಾಗ್ನ ಸ್ಟಾರ್ಟ್ ಮಾಡೋಣ.
ಎಣ್ಣೆಗಳು ಬತ್ತಿ ಎಲ್ಲ ಕೂಡ ಬಿಟ್ಟು ರೆಡಿ ಮಾಡಿದ್ದೀನಿ. ಈಗ ಜಸ್ಟ್ ಹೂವು ಹಾಕೋದು ಮತ್ತು ಗೆಜ್ಬತ್ತಿ ತಂದಿದ್ದೀನಿ. ನಮ್ಮ ಮನೇಲಿ ಇದು ಮುಗ್ದೋಗ್ಬಿಟ್ಟಿತ್ತು. ಸೊ ಇಲ್ಲಿ ಗೆಜ್ಬತ್ತಿ ತಂದಿದ್ದೀವಿ, ಇದನ್ನು ಹಾಕಿ ಮತ್ತು ದೇವ್ರ ಗೌರಮ್ಮನ ಗುಡಿಗೂ ಕೂಡ ತಗೊಂಡು ಹೋಗೋಣ. ನಾವು ಯಾವ್ಯಾವ್ದು ಹಾಕ್ಕೊತಾ ಇದ್ದೀವಿ ಇವತ್ತು ಅಂತ. ಇದು ಬಂದು ನಾನು ಹಾಕ್ಕೊತಿರೋದು ಕಾಸ್ಟ್ಯೂಮು. ಇದು ಪ್ರೀ ಪ್ಲೇಟಿಂಗ್ ಮಾಡಿ ಇಟ್ಟಿದ್ದೀನಿ. ಈ ಕ್ಲಿಪ್ಸ್ ಏನಕ್ಕೆ ಅಂದರೆ ಈ ಥರ ಸೇಫ್ಟಿ ಪಿನ್ಸ್ಗಳು ಸಿಗಲಿಲ್ಲ, ಸೊ ಅದಕ್ಕೆ ಕ್ಲಿಪ್ಸ್ನ ಇಟ್ಟಿದ್ದೀನಿ. ಎಲ್ಲ ಪ್ರೀ ಪ್ಲೇಟಿಂಗ್ ಮಾಡಿ ಫೋಲ್ಡ್ ಮಾಡಿ ಇಟ್ಬಿಟ್ಟಿದ್ದೀನಿ ನೋಡಿ, ಎಲ್ಲ ಮಾಡಿ ಇಟ್ಟಿದ್ದೀನಿ. ಜಸ್ಟ್ ಇದು ವೇರ್ ಮಾಡೋದಕ್ಕೆ ತುಂಬ ಈಸಿ ಆಗುತ್ತೆ ಅಂತ ನೋಡಿ. ಈ ರೀತಿ ಎಲ್ಲ ಫೋಲ್ಡಿಂಗ್ ಮಾಡಿ ಪ್ರೀ ಪ್ಲೇಟಿಂಗ್ ಮಾಡಿ ಇಟ್ಬಿಟ್ಟಿದ್ದೀನಿ. ಆಮೇಲೆ ಇದಕ್ಕೆ ಬಂದು ಬ್ಲೌಸು ಇದು, ಮತ್ತು ಇದು ಕೂಡ ಸ್ವಲ್ಪ ಸಿಂಪಲಾಗೆ ಹೊಲಿಸಿದ್ದೀನಿ. ರೌಂಡ್ ನೆಕ್ಕೆನೆ ಡೋರಿ ಒಂದು ಇಕ್ಸಿದ್ದೀನಿ. ನನಗೆ ಎಲ್ಲದಕ್ಕೂ ಡೋರಿ ಇಲ್ದಲೇ ಇದ್ದರೆ ಬಿದೋಗುತ್ತೆ ಅನ್ನೋ ಥರ ಫೀಲ್ ಇದೆ ನನಗೆ. ಎಲ್ಲರಿಗೂ ಹೀಗೇನಾ ಕಮೆಂಟ್ ಮಾಡಿ. ಹಾಗೆ ಇದು ನನ್ನ ಮಗಳದು, ಇದು ಕೂಡ ಅನ್ಲಿಮಿಟೆಡಲ್ಲೇ ತೊಗೊಂಬಂದಿದ್ದು. ಮತ್ತು ಇದೊಂದು, ಮತ್ತು ಇದ್ರ ಜೊತೆ 4-5 ತಂದಿದ್ದೀವಿ. ಇದು ನೆಕ್ಸ್ಟ್ ಯಾವಾಗಾದರೂ ತೋರಿಸ್ತೀನಿ. ಅದು ವೀಡಿಯೋ ಮಾಡಿದ್ದೆ ಆ್ಯಕ್ಚುಲಿ, ಆ ವೀಡಿಯೋನೆಲ್ಲನೂ ಅಪ್ಲೋಡ್ ಮಾಡೋಕ್ಕೆ ಸಾಧ್ಯ ಆಗಲಿಲ್ಲ, ಯಾಕೆಂದರೆ ಎಡಿಟ್ ಮಾಡೋಕ್ಕೆ ಸಾಧ್ಯ ಆಗಲಿಲ್ಲ. ಹಾಗೆ ಇದೆಲ್ಲ ಮೊಬೈಲ್ ಕವರ್ ಮೇಲೆ ಹಾಕ್ತಾರಲ್ಲ ಆ ಥರ ಸ್ಟಿಕ್ಕರ್ಸು. ಇದು ನನ್ನ ಮಗ ಇಲ್ಲಿ ಗಣೇಶ ಇಡ್ತಾ ಇದ್ದಾನೆ. ಸೊ ಅದರಿಂದ ಇದನ್ನೆಲ್ಲ ತೊಗೊಂಬಂದು ಇಟ್ಕೊಂಡಿದ್ದಾನೆ. ಹಾಗೆಯೇ ಇದನ್ನೆಲ್ಲಾನು ಕೂಡ ಒಂದೊಂದು ಮನೆ ಮೇಲೆಲ್ಲ ಹಾಕಬೇಕಾಗಿತ್ತು, ಎಷ್ಟೊಂದು ಮನೆ ಮೇಲೆಗಳ ಮೇಲೆಲ್ಲ ಹಾಕಿದ್ದಾನೆ. ಸೊ ಇವಾಗ ಎಲ್ಲ ಇವಾಗ ಇದನ್ನು ಕೂಡ ಮತ್ತು ಇದನ್ನು ಕೂಡ ಎಲ್ಲ ಹಾಕಬೇಕು. ಬನ್ನಿ, ಇವ್ರು ಬಂದರು.
ಬಾಲೋ ಬರೋಣ ಕಡೆಯಿಂದ.
ಲಿಂಗದ ಬೀರು ನಾವು ಪೂಜೆ ಮಾಡೋಕ್ಕೆ ಮುಂಚೆನೇ ಬಂದುಬಿಟ್ಟಿದ್ರು. ಸೊ ಅವ್ರಿಗೂ ಕೂಡ ಎಲ್ಲ ಅಕ್ಕಿ ಹಾಕಿ ದಕ್ಷಿಣೆ ಇಟ್ಟು ಕಾಲಿಗೆ ನಮಸ್ಕಾರ ಮಾಡಿಕೊಂಡು ಅದಾದಮೇಲೆ ಸ್ನಾನ ಮಾಡಿಕೊಂಡು ನಾನಿಲ್ಲಿ ರೆಡಿ ಆಗ್ತಾಯಿದ್ದೀನಿ. ನಾನು ವೇರ್ ಮಾಡಿರೋಂಥ ಸ್ಯಾರಿ ಹೇಗಿದೆ ಅಂತ ಕೂಡ ಕಮೆಂಟ್ ಮಾಡಿ. ಸೊ ಇವಾಗ ನಾವೆಲ್ಲ ಸ್ವಲ್ಪ ಮೇಕಪ್ ಆಗಿಬಿಡೋಣ. ಮೇಕಪ್ ಅಂದರೆ ಏನು ಜಾಸ್ತಿ ಏನಿಲ್ಲ, just Fair and Lovely and powder ಹಾಕ್ಕೊಂಡು ಒಂದು ಲಿಪ್ಸ್ಟಿಕ್ಕು ಏನಾದ್ರು ಹಚ್ಕೊಂಡು ಇರೋಂಥದ್ದಷ್ಟೇ ಮೇಕಪ್ಪು ಅಂದರೆ ನಮ್ಮ ಪ್ರಕಾರ. ಸೊ ಬೇರೆ ಬೇರೆಯವರೆಲ್ಲ ಹಾಕ್ಕೊತಾರೆ ಪ್ರೈಮರು, ಫೌಂಡೇಶನ್ನು, ಬ್ಲಷ್ಷು ಮತ್ತು ಇನ್ನೂ ಏನೇನೋ ಕಾಂಪ್ಯಾಕ್ಟ್ ಪೌಡರು ಅದೆಲ್ಲ ಹಾಕ್ಕೊತಾರೆ. ಬಟ್ ನಮಗೆಲ್ಲ ಅಷ್ಟೊಂದೆಲ್ಲ ಟೈಮ್ ಇಲ್ಲ. ಜಸ್ಟ್ 2 ಮಿನಿಟ್ಸಲ್ಲಿ ರೆಡಿ ಆಗೋದು ಅಂದರೆ ನಾವು ಇಷ್ಟೇ ಮಾಡೋದು. ಸೊ ನಾನೆಲ್ಲ ಸಣ್ಣ ಸ್ಯಾಚೆಗಳು ತೊಗೊಂಬಿಡ್ತೀನಿ, ಒಂದು 10 ಸ್ಯಾಚೆಗಳು ತೊಗೊಂಬಿಡ್ತೀನಿ. ಯಾಕಂದರೆ ನನ್ನ ಮಗಳು ಎಲ್ಲನೂ ತೆಗ್ದು ಹಾಳು ಮಾಡ್ತಾಳೆ. ಸೊ ಅದರಿಂದ ನಾನೆಲ್ಲ ರೆಡಿ ಆಗ್ತಾಯಿದ್ದೀನಿ. ರೆಡಿ ಆಗಿಬಿಟ್ಟು ಇವಾಗ ಪೂಜೆ ಮಾಡಿ ಮನೆಯಲ್ಲಿ ಮತ್ತು ಗೌರಮ್ಮನ ಗುಡಿಗೆ ಹೋಗೋಣ. ಗೌರಮ್ಮನ ಗುಡಿಯಲ್ಲಿ ಏನೇನು ಜೋಡಿಸ್ಕೊತೀನಿ ಅಂತ ಎಲ್ಲ ಕೂಡ ತೋರಿಸ್ತೀನಿ ನಿಮಗೆ. ಇವಾಗ ವೇರ್ ಮಾಡ್ತಿರೋ ಅಂಥ ಸರ ಬಂದು ನಾನೇ ಮಾಡಿರೋಂಥದ್ದು, ಹೋಮ್ ಮೇಡ್. ಹೋಮ್ ಮೇಡ್ ಅಂತಂದರೆ ನಾನೇ ಮಾಡಿರೋಂಥ DIY ಮಾಡಿರೋಂಥದ್ದು. ನಾನೆಲ್ಲ ಮೊಬೈಲ್ಸಲ್ಲೆಲ್ಲ ನೋಡಿಕೊಂಡು, ಯೂಟ್ಯೂಬಲ್ಲೆಲ್ಲ ನೋಡ್ಕೊಂಡು ಮಾಡಿದ್ದೀನಿ. ಇದು ಸುಮಾರು ವರ್ಷನೇ ಆಯಿತು. ಇದು ಸೆಕೆಂಡ್ ಆರ್ ತರ್ಡ್ ಟೈಮ್ ಅನಿಸುತ್ತೆ ವೇರ್ ಮಾಡ್ತಿರೋದು. ಅವತ್ತು ಹೇಗಿದೆಯೋ ಇವತ್ತು ಕೂಡ ಹಾಗೇ ಇದೆ. ತುಂಬಾ ಚೆನ್ನಾಗಿ ವರ್ತ್ ಅಂತ ಅನಿಸ್ತು ನನಗೆ.
ವಿನಾಶಾಯ ದೀಪಜ್ಯೋತಿರ್ನಮೋಸ್ತುತೆ, ದೀಪಜ್ಯೋತಿರ್ಪರಬ್ರಹ್ಮ ನಮೋಸ್ತುತೆ.
ಗೌರಮ್ಮನ ಗುಡಿಗೆ ಹೋಗೋಕ್ಕೆ ಮಡ್ಲಕ್ಕಿ ಎಲ್ಲ ಹಾಕೊತಾ ಇದ್ದೀನಿ.
ಕ್ಲೀನಾಗಿ ಅಕ್ಕಿ ಮತ್ತು ಬೆಲ್ಲ, ಅರಿಶಿನ, ಕುಂಕುಮ, ಬಳೆ ಮತ್ತು ಒಂದು ಬ್ಲೌಸ್ ಪೀಸು ಎಲ್ಲ ಇಟ್ಕೊಂಡು ತೊಗೊಂಡೋದ್ರೆ ಮಡ್ಲಕ್ಕಿ ಹಾಗೆ ಇಟ್ಬಿಟ್ಟು ಬರ್ಬೋದು. ಅದಕ್ಕೆ ಒಂದು ಸ್ವಲ್ಪ ದಕ್ಷಿಣೆ ಇಟ್ಬಿಟ್ರೆ ಒಳ್ಳೆಯದಿರುತ್ತೆ. ಸೊ ಇವಾಗ ಎಲ್ಲ ಹಾಕ್ಕೊತಾ ಇದ್ದೀನಿ. ಮತ್ತು ಇದು ಏನು ಅಕ್ಕಿ ಹಾಕೋಬೇಕಾದ್ರೆ ನೋಡಿ, ನಾನು ಈ ರೀತಿ ಮಾಡ್ತಿದ್ದೀನಲ್ಲ, ಆ ರೀತಿ ಮಾಡಿ ಹಾಕ್ಕೊತಾರೆ. ಯಾಕಂದರೆ ಅವ್ರಿಗೂ ಒಳ್ಳೆಯದಾಗಲಿ ಮತ್ತು ನಮಗೂ ಒಳ್ಳೆಯದಾಗಲಿ, ನಮ್ಮ ಮನೆಗೂ ಕೂಡ ಒಳ್ಳೆಯದಾಗಲಿ ಅಂತ ಹೀಗೆಲ್ಲ ಮಾಡ್ತಾರೆ. ಸೊ ಇದನ್ನು ನಾನು ಒಳಗೆ ಇಟ್ಕೊತೀನಿ ನಮ್ಮ ಮನೆಯ ಒಳಗೆ. ಸೊ ಅದಾದಮೇಲೆ ಮೊದಲೇ ಹೇಳ್ದಂಗೆ ಅರಿಶಿನ, ಕುಂಕುಮ ಮತ್ತು ಎರಡಷ್ಟು ಬೆಲ್ಲ ಇಟ್ಕೊಂಡು ಇದಕ್ಕೆ ಬ್ಲೌಸ್ ಪೀಸ್ ಇಟ್ಬಿಡ್ತೀನಿ. ದಕ್ಷಿಣೆ ಎಲ್ಲ ಇಡೋಕ್ಕೋಗಲ್ಲ, ಯಾಕಂದರೆ ಈಗ 51 ರೂಪಾಯಿ ಅಥವಾ 101 ರೂಪಾಯಿ ಇಟ್ಟರೆ 1 ರೂಪಾಯಿ ಕಾಯಿನು ಮಿಕ್ಸಪ್ ಆಗಿಬಿಡುತ್ತೆ. ಸೊ ಅದರಿಂದ ಪ್ರಾಬ್ಲಮ್ ಆಗುತ್ತೆ ಅಂತ ನಾನು ಸಪ್ರೇಟಾಗೇ ಇಟ್ಕೊಂಡ್ಬಿಡ್ತೀನಿ. ನಾನು ನಿಮಗೆ ತುಳಸಿ ಗಿಡನೇ ತೋರಿಸಿರ್ಲಿಲ್ಲ. ಸೊ ನಾವು ನಮ್ಮ ಮನೆ ಹಿಂದೆಗಡೆ ಇಟ್ಕೊಂಡಿದ್ದೀವಿ. ಯಾಕೆ ಅಂತ ಅಂದರೆ ಅಲ್ಲಿ ಚೆನ್ನಾಗಿ ಬಿಸಿಲು ಬರುತ್ತೆ ಅಂತ ಅಲ್ಲಿ ಇಟ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿ ಬಿಸಿಲು ಬರ್ತಿದೆ. ಎಷ್ಟು ದೊಡ್ಡದಾಗಿದೆ ಅಂತ ಅಂದರೆ ನೀವೇ ನೋಡ್ತಿದ್ದೀರಲ್ಲ, ಅಷ್ಟು ದೊಡ್ಡದಾಗಿದೆ ಫ್ರೆಂಡ್ಸ್. ದೇವಸ್ಥಾನಕ್ಕೆ ಎಲ್ಲ ಜೋಡಿಸ್ಕೊಂಡಿದ್ದೀನಿ. ಚಿಗ್ಲಿ ಟಮಟ ಒಂದು ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್, ಅಷ್ಟೇ. ಇನ್ನೆಲ್ಲ ತೊಗೊಂಡಿದ್ದೀನಿ. ಸೊ ಹೂವು ಹಣ್ಣು ಎಲ್ಲ ತೊಗೊಂಡು, ವಿಭೂತಿ ಎಲ್ಲ ತೊಗೊಂಡು ಹೋಗ್ತಾಯಿದ್ದೀನಿ. ಅರಿಶಿನ ಕುಂಕುಮ ಎಲ್ಲ ತೊಗೊಂಡು ಇವಾಗ ಲಾಸ್ಟ್ ರೆಡಿ ಆಗೋಣ. ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನಂದು ಇದು ಡ್ರೆಸ್ನ, ಅಂದರೆ ಕಾಸ್ಟ್ಯೂಮ್ನ ಯಾವ ರೀತಿ ವೇರ್ ಮಾಡಿದ್ದೀನಿ ಅಂತ.
ಫ್ರೆಂಡ್ಸ್, ಈಗ ಹೊರಡ್ತಾ ಇದ್ದೀವಿ, ದೇವಸ್ಥಾನಕ್ಕೆ ಹೊರಡ್ತಾ ಇದ್ದೀವಿ ಫ್ರೆಂಡ್ಸ್. ಬನ್ನಿ, ಅಲ್ಲಿ ಹೇಗೆ ಮಾಡಿರ್ತಾರೆ ಅಂತ ನಾನು ತೋರಿಸ್ತೀನಿ. ಹೋದ್ ಸತಿನೂ ಕೂಡ ತೋರಿಸಿದ್ದೆ, ಈ ಸತಿನೂ ಕೂಡ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ಯೂಶ್ವಲಿ ನಮ್ಮ ಮನೇಲೆಲ್ಲ ನಾವು ಗಣಪತಿ ಇಡಲ್ಲ. ಸೊ ಆದ್ದರಿಂದ ನಾವು ಅಲ್ಲೇ ಹೋಗಿ ಪೂಜೆ ಮಾಡ್ಕೊಂಬರ್ತೀವಿ, ಮಡ್ಲಕ್ಕಿ ಎಲ್ಲ ಕೊಟ್ಟು. ಹಾಗೆ ಬಂದು ಈ ಚೈನ್ ಕಾಣಿಸ್ತಿದೆಯಲ್ಲ, ಈ ಚೈನ್ ಬಂದು ನಾನೇ ಮಾಡಿರೋದು, ಯೂಟ್ಯೂಬಲ್ಲಿ ನೋಡಿಕೊಂಡು ಹ್ಯಾಂಡ್ ಮೇಡ್ ಆಗಿರುತ್ತೆ. ಇದು ಲಿಂಕು ಎಲ್ಲನೂ ಕೂಡ ಅದು ಎಲ್ಲೋ ಕಳೆದು ಬಿಟ್ಟಿದ್ದೀನಿ. ಬಟ್ ಬಾಲ್ ಚೈನ್ ಅಂತ ಹೇಳ್ತಾರಲ್ಲ, ಅದ್ರಲ್ಲಿ ಮಾಡಿರೋ ಅಂಥದ್ದು. ಕುಚ್ಚಿಗೆಲ್ಲ ಯೂಸ್ ಮಾಡ್ತಿದ್ದೆ ಫ್ರೆಂಡ್ಸ್ ಮೊದಲು. ನಾನು ಕುಚ್ಚಾಕ್ತಾ ಇದ್ದೆ ಕ್ರೋಶಾದಲ್ಲಿ, ಅವಾಗೆಲ್ಲ ಯೂಸ್ ಮಾಡ್ತಿದ್ದಿದ್ದು. ಸೊ ಫ್ಯೂಚರ್ ವೀಡಿಯೋಸ್ಗಳಲ್ಲಿ ನಾನು ತೋರಿಸ್ತೀನಿ ಯಾವ ರೀತಿ ಮಾಡಿದ್ದೆ ಅಂತ. ಹೇಗೆ ಕಾಣಿಸಿದೆ ಫ್ರೆಂಡ್ಸ್? ಚೆನ್ನಾಗಿ ಕಾಣಿಸಿದೆ ಅಲ್ವಾ? ಬನ್ನಿ.
ನಮ್ಮ ಜಯಂಕರ್ ಅವ್ರದ್ದು ಫ್ರೆಂಡ್ಸ್ ಇದು ಗಣೇಶೋತ್ಸವ ಚೆನ್ನಾಗಿ ಮಾಡೋರಲ್ವ. ಈ ನಾಯಿಗಳು ಯಾಕೋ ಬೊಗಳುತ್ತಾ ಇದ್ದಾವೆ ಅಲ್ಲಿ ಅಲ್ಲಿ. ನೋಡಿ, ಇವಾಗ ನಾವು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ.
ಇವಾಗ ದೇವಸ್ಥಾನಕ್ಕೆ ಬಂದಿದ್ದೀವಿ. ಈ ಅಕ್ಕಿ ಹಾಕಿದಾರಲ್ಲ, ಅಲ್ಲಿ ಗಣೇಶ ಕೂರ್ಸೋದು. ಈಗ ಕರ್ಕೊಂಬರಕ್ಕೆ ಹೋಗಿದ್ದಾರೆ. ಯಾರೂ ಇಲ್ಲ ಆಲ್ಮೋಸ್ಟ್ ದೇವಸ್ಥಾನದಲ್ಲಿ. ನಾನು ಇದು ಗರ್ಭಗುಡಿಯಲ್ಲೇ ಇಟ್ಟಿದ್ದಾರೆ ಅಂತ ನಂಗೆ ಗೊತ್ತಿರಲಿಲ್ಲ. ಅದಾದಮೇಲೆ ನೋಡಿದ್ದು ನಾನು ಗರ್ಭಗುಡಿಯಲ್ಲೇ ಇಟ್ಟಿದ್ದಾರೆ ಅಂತ. ಸೊ ಒಳಗೆ ಹೋಗಿ ಮಾಡ್ಕೊಳ್ಳಿ ಅಂತ ಅಂದರು. ಸೊ ಅದಕ್ಕೇನೆ ಒಳಗೆ ಹೋಗಿ ಪೂಜೆ ಎಲ್ಲ ಮಾಡ್ಕೊತಾ ಇದ್ದೀನಿ ಫ್ರೆಂಡ್ಸ್. ಹೂವು ರೇಟ್ ಜಾಸ್ತಿ ಅಂತ ನಮ್ಮ ಮನೇಲಿ ಸ್ವಲ್ಪ ಸ್ವಲ್ಪ ಹೂವು ತಂದಿದ್ದಾರೆ ಫ್ರೆಂಡ್ಸ್. ಸೊ ಅದೇ ಹೂದಲ್ಲೇ ಮಾಡ್ಕೊತಾ ಇದ್ದೀನಿ, ಇನ್ನೇನು ಮಾಡೋಕ್ಕಾಗುತ್ತೆ ಅಂತ.
ಒಂದೆರಡು ಕೆಂಪು ತಗೋ ಕೊಡ, ಒಂದೆರಡು ಕೊಡು. ಸರಿ.
ಒಂದೆರಡು ಮೂರು ನಿಮಿಷ ದೇವಸ್ಥಾನದಲ್ಲಿ ಕುತ್ಕೊಂಡು ಮನೆಗೆ ವಾಪಸ್ ಬಂದೆ ಬರೋ ದಾರಿಲಿ.
ಇದು ಪ್ರತಿಷ್ಠಾಪನೆ ಪೂಜಾ ಕಾರ್ಯಕ್ರಮ ಮತ್ತು ವಿಸರ್ಜನಾ ಮಹೋತ್ಸವ ಅಂತ ತೋರಿಸ್ತಿರ್ಲಿಲ್ಲ. ಸೊ ಅದರದ್ದು ಇನ್ನೇನು ಮನೆಗೆ ಹೋಗ್ತಾ ಇದ್ದೀನಿ. ಇನ್ನೇನು ಮನೆ ಬಂತು, ಹೊರಡ್ತಾ ಇದ್ದೀನಿ. ನಾನು ಆವಾಗಲೇ ರಂಗೋಲಿನೇ ತೋರಿಸಿರ್ಲಿಲ್ಲ, ಎಲ್ಲ ಅಳಿಸ್ಬಿಟ್ಟವಳು ನನ್ನ ಮಗಳು. ಸಿಂಪಲ್ಲಾಗಿಯೇ ಬಿಡಿಸಿದ್ದೀನಿ ಫ್ರೆಂಡ್ಸ್ ಇಲ್ಲಿ. ಹಾಂ, ನೋಡಿ ಫ್ರೆಂಡ್ಸ್, ಬೇರೆ ಬಟ್ಟೆ ಹಾಕ್ಬೇಕಂತೆ, ಚುಚ್ಚುತ್ತಂತೆ. ಇಷ್ಟು ಸ್ಮೂತಾಗಿರೋದು ತಂದಿದ್ದೀವಿ, ಇನ್ನೂ ಚುಚ್ಚುತ್ತಂತೆ. ನೋಡಿ, ಆಮೇಲೆ ಹಾಕೋಣ. ಎತ್ತಿಟ್ಬಿಡು ಇದನ್ನ. ಅಲ್ಲೆಲ್ಲ ಎತ್ತಿ.
ಒಂದೇ ಸತಿ ಫೋಟೋ ತೆಗಿ.
ಏನು ಫೋಟೋ?
ಇದು.
ಹ್ಞೂ, ತೆಗ್ದಿದ್ದೀನಿ.
ಒಂದೆರಡು ಫೋಟೋಗಳು ತಕ್ಕೊಂಡೆ, ಅದಾದಮೇಲೆ ವೀಡಿಯೋ ಮಾಡೋಕ್ಕಾಗಲಿಲ್ಲ ಫ್ರೆಂಡ್ಸ್. ತುಂಬಾ ಸುಸ್ತಾಗಿತ್ತು ಬೆಳಗ್ಗೆಯಿಂದ ಮಾಡಿ. ಇದು ಆಗಿರುತ್ತೆ ನೆಕ್ಸ್ಟ್ ಡೇ ಗಣೇಶನ ಹಬ್ಬದ ಡೇ ವ್ಲಾಗ್ ಆಗಿರುತ್ತೆ. ನನ್ನ ಮಗ ಕೈಗೆ ಸಿಗಲ್ಲ ಅಂತ ಬೆಳಿಗ್ಗೆನೇ ಸ್ವಲ್ಪ <laughs> ಮಾಡ್ಕೊಂಡಿದ್ದೀನಿ. ಅವನದು ಕೂಡ ಹೊಸ ಬಟ್ಟೆನೇ. ಇದೆಲ್ಲ ವೀಡಿಯೋ ಮಾಡಿದ್ದೆ ಅಂತ ನಾನು ನಿಮಗೆ ಲಾಸ್ಟ್ ವೀಡಿಯೋದಲ್ಲೇ ತೋರಿಸಿದ್ದೆ, ಬಟ್ ಅದನ್ನೆಲ್ಲ ಎಡಿಟ್ ಮಾಡೋಕ್ಕೆ ಟೈಮ್ ಆಗಲಿಲ್ಲ ಫ್ರೆಂಡ್ಸ್. ಸೊ ಯಾವ ರೀತಿ ಕಾಣಿಸ್ತಾ ಇದ್ದಾನೆ ಅವನು ಅಂತ ಹೇಳಿ. ಹಾಗೆಯೇ ಇದು ರಾತ್ರಿನೇ ನೆನೆ ಹಾಕಿದ್ದೆ ಕಡುಬು ಮಾಡೋದಕ್ಕೆ, ಖಾರ ಕಡುಬುಗೆಲ್ಲ ನೆನೆ ಹಾಕ್ಕೊಂಡಿದ್ದೆ. ಸೊ ಅದನ್ನೆಲ್ಲ ತೋರಿಸ್ತಾ ಇದ್ದೀನಿ ನಿಮಗೆ. ಇದು ಬೆಳಿಗ್ಗೆ ಖಾರ ಕಡುಬು ರೆಡಿ ಆಗಿರೋದು, ಖಾರದ್ದು, ಇದು
ಎಲ್ಲ ರೆಡಿ ಆಗಿದೆ. ಒಂದು ಖಾರ ಕಡುಬುಗೆ, ಇನ್ನೊಂದು ಸಿಹಿ ಕಡುಬುಗೆ.
ಇದನ್ನು ನಾವು ಸೂಸ್ಲು ಅಂತಲೂ ಹೇಳ್ತೀವಿ. ಇದು ಈಸಿ ಮಾಡೋದು ಆ್ಯಕ್ಚುಲಿ. ಇದರಲ್ಲೇ ಕೂಡ ತುಂಬ ಇಂಗ್ರೀಡಿಯೆಂಟ್ನ ಮಾಡ್ಕೋಬೋದು. ಈ ಖಾರ ಕಡುಬುಗಿನ ಸಿಹಿ ಕಡುಬು ಸ್ವಲ್ಪ ಕಡಿಮೆ ಮಾಡಿದ್ದೀನಿ, ಯಾಕಂದರೆ ನಮ್ಮನೇಲಿ ಸಿಹಿ ತಿನ್ನೋದು ಕಡಿಮೆ. ಸೊ ಅದರಿಂದ ಈ ಖಾರ ಕಡುಬು ಸ್ಟಫಿಂಗ್ ಎಲ್ಲ ರೆಡಿಯಾಗಿದೆ. ಸಿಹಿ ಕಡುಬುದು ಸ್ಟಫಿಂಗ್ ರೆಡಿಯಾಗಿದೆ. ಈಗ ಇದಕ್ಕೆ ಮುದ್ದೆ ಥರ ಮಾಡಿಕೊಂಡು ಅದಕ್ಕೆ ಸ್ಟೀಮ್ ಮಾಡೋಣ ಬನ್ನಿ. ಇದು ಖಾರದ ಕಡುಬು, ಇದು ಸ್ವೀಟ್ ಕಡುಬು. ಖಾರದ ಕಡುಬು ಸ್ವಲ್ಪ ಜಾಸ್ತಿ ಮಾಡಿದ್ದೀನಿ, ಸ್ವೀಟ್ ಕಡುಬು ಸ್ವಲ್ಪ ಕಡಿಮೆ ಮಾಡಿದ್ದೀನಿ. ಯಾಕಂದರೆ ನಮ್ಮನೇಲಿ ಸ್ವಲ್ಪ ಸ್ವೀಟ್ ತಿನ್ನೋದು ಕಡಿಮೆ. ಸೊ ಆಲ್ಮೋಸ್ಟ್ ಪರ್ಫೆಕ್ಟಾಗಿ ಬಂದಿದೆ ಕಡುಬು. ಒಂದು ಕಟ್ ಮಾಡಿ ತೋರಿಸ್ತೀನಿ ನಿಮಗೆ. ತಡಿ. ಇದು ಮತ್ತು
ಕದ್ದು.
ಇದು ಸ್ವೀಟು. ಎರಡು ಕೂಡ ಪರ್ಫೆಕ್ಟಾಗಿ ಬಂದಿದೆ. ಡ್ಯಾನ್ಸ್ ಮಾಡು ಒಂದು. Come come near. ಅಲ್ಲೇ ನಿಂತ್ಕೊ, ಅಲ್ಲೇ ನಿಂತ್ಕೊ, ಅಲ್ಲೇ ನಿಂತ್ಕೊಂಡು ಮಾಡು. ಇನ್ನೊಂದು ಸ್ವಲ್ಪ ಹಿಂದೆ ಹೋಗು, ಇನ್ನೊಂದು ಚೂರು ಹಿಂದೆ ಹೋಗು, ಇನ್ನೊಂದು ಚೂರು ಹಿಂದೆ ಹೋಗು. ಹಾಂ, ಮಾಡು. ಸ್ಟೆಪ್ಸ್ ಹಾಕು. ಹೇಳು ಬೆನಕ ಬೆನಕ ಹೇಳು.
ಏತ ಮೇತ.
ಹಿಡ್ಕೊ, ಕೈ ಹಿಡ್ಕೊ, ಇದು ಮಾಡ್ಕೊ, ಕೈ ಹಿಂಗೆ ನಮಸ್ಕಾರ ಮಾಡ್ಕೊಂಡು ಹೇಳು.
ಏತ ಏತ ಪಚ್ಚೆ ಕಲಿಯು ಮನಿ ಮೆಟ್ಟು ಅಪ್ಪ ನಮಸ್ಕಾರ ಪೂಜಾಯ ಗದೆ ಅಚ್ಚ ಅಚ್ಚ ಕಪ್ಪರುಷಯ ನಮತ ಕಪ್ತಿ.
ಕ್ಲಾಪ್ಸ್. ನಾವಿಲ್ಲಿ ಮೋಟ್ರು ತುಂಬಿಸೋಣ ಅಂತ ಬಂದಿದ್ದೀವಿ. ಸಿಕ್ಕಾಪಟ್ಟೆ ಮಳೆ ಹನಿತೈತೆ ನೋಡಿ, ಹನಿಗಳೆಲ್ಲ ದಪ್ಪ ದಪ್ಪ ಹನಿಗಳು ಬೀಳ್ತಾ ಇದೆ. ಇವಳಿಗೆ ಬೇರೆ ನೆಗಡಿ ಆಗ್ಬಿಟ್ಟಿದೆ ಈ ನಡುವೆ, ಯಾಕೋ ಇವಳಿಗೆ ನೆಗಡಿ ಆಗ್ತಾನೆ ಇರುತ್ತೆ. ಸೊ ಇದಕ್ಕೆ ಬಂದಿದ್ದೀವಿ. ನಿಂತ್ಕೊಂಡಿದ್ದಾಳೆ. ನಾನು ಇಷ್ಟೊತ್ತ ಕುತ್ಕೊಂಡಿದ್ದು. ನಮ್ದು ಈಗ ಟ್ಯಾಂಕ್ ತುಂಬ್ತಾ ಇದೆ ನೋಡಿ, ತುಂಬ್ತಿರೋದು ಕಾಣಿಸ್ತಾ ಇದೆಯಲ್ಲ. ಇವಾಗ ಹೋಗಿ ಆಫ್ ಮಾಡೋಣ ಬನ್ನಿ. ಬಾ ಮನ್ವಿ. ನೋಡಿ, ಎಲ್ಲರ ಮನೆ ಮೇಲೂ ಫ್ಲ್ಯಾಗ್ಗಳು ಕಟ್ಟಿದ್ದಾನೆ ನಮ್ಮ ಜೈಂಕಾರ್. ನಮ್ಮ ಮನೆಗೂ ಕಟ್ಟಿದ್ದಾನೆ, ಇಲ್ಲಿ ಕಟ್ಟಿದ್ದಾನೆ, ಫ್ಲ್ಯಾಗ್ಗಳೆಲ್ಲ ಕಟ್ಟಿದ್ದಾನೆ. ಆಮೇಲೆ ಫ್ಲ್ಯಾಗ್ಗಳೆಲ್ಲ ಕಾಣಿಸ್ತಾ ಇದೆ ಅಲ್ವಾ, ಅಲ್ಲಿ ಇಲ್ಲಿ ಎಷ್ಟೊಂದು ಕಡೆ ಕಾಣಿಸ್ತಾ ಇದೆ. ಸೊ ಬಾ, ಬಾ, ನಮ್ಮ ಮನೆಗೆ ಇಲ್ಲಿ ಕಟ್ಟಿದ್ದಾನೆ ನೋಡಿ. ಆ್ಯಕ್ಚುಲಿ ಎಲ್ಲರ ಮನೆಗಳ ಮೇಲೂ ಕಟ್ಟಿದ್ದಾನೆ. ಹಿಂದೂ ಮಹಾಗಣಪತಿ ಅಂತ ಇದು ಫ್ಲ್ಯಾಗ್ ನಡೀತಾ ಇರೋಂಥದ್ದು. ಇದು ಇವತ್ತು ಓಪನ್ ಆಗಿದೆ, ಹಬ್ಬದ ದಿನ ಓಪನ್ ಆಗಿರೋದು. ಸೊ ನೋಡಿ ಇಲ್ಲಿದೆ ಓಪನಿಂಗ್ ಡೇಟು. ಇದು ನಾಗರಕಟ್ಟೆಗೆ ದೇವಸ್ಥಾನ, BGS ವೃತ್ತ, ತುಮಕೂರು. ಸುಮಾರು ಜನ ಗೊತ್ತು ನಾವು ತುಮಕೂರಲ್ಲೇ ಇರೋದು ಅಂತ.
ಸೊ ಇದು ಶಿವಕುಮಾರ್ ಸ್ವಾಮೀಜಿದು ಮಾಡಿದ್ದಾರೆ. ಈ ಥರ ಇದೆ. ಬೇಕು ಬೇಕು ಅಂತ ಹೆಂಗೆ ಮಾಡ್ತಾನೆ ನೋಡಿ. ಬಾರೋ ಇಲ್ಲಿ ಜಂಕಾರ್. ನನ್ನ ಮಗಳು ಮಲಿಕೊಂಡಿದ್ದಾಳೆ. ಏನೇನು ಮಾಡಿದ್ರು ಗಣೇಶನ ಹತ್ರ? ಏನು ಬಂತ ಇದು ಗಣಪತಿ ತಂದ್ರ?
ಗಣಪತಿ ತಂದಿಲ್ಲ.
ತಂದಿಲ್ವಾ?
ಇವಾಗ ಮಂಜಾಣ ಕೊಡಿಸ್ತಾರೆ.
ಅಪ್ಪಂಗೆ ಕೇಳುವ, ಬೇಗ ಕೊಡಿಸ್ತಾರೆ. ಬಾಯ್ ಬಾ ಇಲ್ಲಿ. ಏಯ್ ಬಾರ ಇಲ್ಲಿ. ನೋಡಿ ಫ್ರೆಂಡ್ಸ್, ಹೋಗೇ ಬಿಟ್ಟ.
ಸಂಜೆ ಆಗಿದೆ ಫ್ರೆಂಡ್ಸ್. ನಮ್ಮ ಮನೆ ಹತ್ರ ಕರೆದಿದ್ರು ಕುಂಕುಮಕ್ಕೆ. ಅವ್ರು ಕೂಡ ಗಣೇಶ ಇಡ್ತಾರೆ. ಸೊ ಅವ್ರ ಮನೆಗೆ ಬಂದಿದ್ದೀನಿ ಇವಾಗ ಕುಂಕುಮ ತಗೊಂಡು ಹೋಗೋದು ಅಂತ. ಅವ್ರ ಸೊಸೆ ಕೂಡ ಪ್ರೆಗ್ನೆಂಟ್ ಇದ್ದಾರೆ, ಇನ್ನೇನು ದಿನಗಳು ಅನಿಸುತ್ತೆ. ಅವ್ರ ಸೊಸೆ ಅವ್ರು ಇವರೊಬ್ಬರೇ ಮಾಡ್ಕೊಂಡಿದ್ದಾರೆ. ತುಂಬ ಕೆಲಸಗಳನ್ನ ಮಾಡಿದ್ದಾರೆ ಫ್ರೆಂಡ್ಸ್. ಅವ್ರ ಮನೆ ಕೂಡ ದೊಡ್ಡ ಮನೆಯೇ. ಸೊ ಎಲ್ಲ ಕ್ಲೀನಾಗಿ ಇಟ್ಟಿದ್ದಾರೆ. ಸೊ ನಾವಿವಾಗ ಕುಂಕುಮ ತಗೊಂಡು ಹೋಗೋದಕ್ಕೆ ಬಂದಿದ್ದೀವಿ. ಹಾಗೇನೆ ಒಳಗಡೆ ಗೌರಿ ಕುಣಿಸಿದಾರಂತೆ, ಅದನ್ನು ಕೂಡ ರೆಡಿ ಮಾಡಿದ್ದಾರೆ.
ನಮ್ಮದು ಯೂಟ್ಯೂಬ್ ಇದೆ, ನಾವು ಹಾಕ್ತೀವಿ ಯೂಟ್ಯೂಬ್ಗೆ ನಿಮ್ಮ ಮನೆದೆಲ್ಲ. ಚೆನ್ನಾಗಿ ಮಾಡಿದ್ದೀರಾ. ಲಕ್ಷ್ಮಿ ಮುಖವಾಡನೇ ಗೌರಿ ಅಂತ.
ಇಲ್ಲ ಇಲ್ಲ, ಗೌರಿ ಬೇರೆ, ಲಕ್ಷ್ಮೀದೇ ಬೇರೆ.
ಬೇರೆ ಇದೆಯಾ?
ಹಾಂ, ಇದು ಗೌರಿ ಇದು.
ಹಾಂ, ಇದು ಕ್ರಾಪ್ ಎಲ್ಲ ಸಪ್ರೇಟ್ ಇದೆ ಅಲ್ವಾ?
ಹಾಂ.
ಇದು ಕ್ರಾಪ್, ಇದು ಲಕ್ಷ್ಮೀದಾದರೆ ಇದು ಬರುತ್ತೆ ಕಳಸ, ಏನು ಹೇಳೋದು, ಕಿರೀಟ ಬರುತ್ತೆ.
ಹ್ಞೂ, ಇದು ಬರುತ್ತೆ. ಹ್ಞೂ, ಕಿರೀಟ ಬರುತ್ತೆ. ಇದು ಮಾಮೂಲಿ.
ಗೌರಿದು.
ಹ್ಞೂ.
ಚೆನ್ನಾಗೈತೆ ಗೌರಿ, ಕಳೆ ಚೆನ್ನಾಗೈತೆ.
ಹ್ಞೂ.
ಈ ಕಡೆನೂ ಈ ಕಡೆ ದೀಪ, ಕಳಸಗಳು.
ಹ್ಞೂ, ಕಳಸ, ಮಣ್ಣಿನ ಗೌರಿ, ಮಾಮೂಲಿ ದಿನ ಪೂಜೆ ಮಾಡೋ ಗೌರಿ.
ಹೊಸದು ಇದಾ? ಏನು ಸೀರೆ?
ಹಾಂ, ಹೊಸ ಸೀರೆ.
ಓ, ಅದಕ್ಕೂ ತರಬೇಕು, ಇದಕ್ಕೂ ತರಬೇಕು.
ಹ್ಞೂ.
ಇದು ಬಂದು ನಮ್ಮ ಓನರ್ ಮನೆ ಗಣಪತಿ, ಅವ್ರು ಇಟ್ಟಿರೋಂಥ ಗಣಪತಿ. ಅವ್ರ ಮನೆಗೂ ಕುಂಕುಮ ಕರೆದಿದ್ರು. ನಮ್ಮ ಮನೆ ಕೆಳಗಡೆನೇ ಇರೋದು. ಅವ್ರ ಮನೆಗೂ ಕೂಡ ಹೋಗಿ ಕುಂಕುಮ ಇಟ್ಕೊಂಡು ಬಂದ್ವಿ ಫ್ರೆಂಡ್ಸ್.
7:30ಗೆ ಪೂಜೆ ಅಂತೆ.
ಏಳುವರೆಗೆ ಲೈಟ್ಸ್ ಹಾಕಿಲ್ವಲ್ಲೋ ಇನ್ನ?
ಅಲ್ಲ, ಹಾಕಿದ್ರೆ.
ಅಲ್ಲ, ಇಲ್ಲಿ ಫೋಕಸ್ ಲೈಟ್ ಹಾಕಿಲ್ಲ ಜಂಕಾರ್, ಫೋಕಸ್ ಲೈಟ್ ಹಾಕಿಲ್ವಲ್ಲೋ?
ಆಂಟಿ, ಅಲ್ಲಿ ಹಾಕ್ತಾ ಇದೀವಿ ಆಂಟಿ.
ಇಲ್ಲ.
ಕರೆಂಟ್ ಎಲ್ಲ ಶಾಕ್ ಹೊಡೆದ್ಬಿಟ್ಟಿದೆ, ಅದಕ್ಕೆ ಸ್ವಲ್ಪ ಮಳೆ ಬಂದಿತ್ತಲ್ಲ, ಡ್ರೈ ಆಗ್ತಾ.
ಲೈಟ್ಸೇ ಇಲ್ಲಪ್ಪ.
ನಾನು ಅವರಿಬ್ಬರು ಮನೆಯಲ್ಲಿ ಕುಂಕುಮ ತೊಗೊಂಡು ಬಂದೆ, ಗಣೇಶ ಇಟ್ಟಿರ್ತಾರೆ ಅಂತ. 5 ಗಂಟೆಗೆ ಬಂದಿರೋದಂತೆ ಗಣೇಶ, ಇನ್ನೂ ಇಟ್ಟಿರಲಿಲ್ಲ. ಸೊ ಇಷ್ಟಾಗಿತ್ತು ಫ್ರೆಂಡ್ಸ್.